Hello hello ma'am, ನಾನು ಹೇಳ್ತಿರೋದು ನಿಮಗೆ ಕೇಳಿಸ್ತಿದೆಯೋ ಅರ್ಥವಾಗ್ತಿದೆಯೋ ನಂಗೆ ಗೊತ್ತಿಲ್ಲ. ಹೇಳಬೇಕು ಅನ್ನಿಸ್ತು ಹೇಳ್ತಿದ್ದೀನಿ. ನನ್ನ ಹೆಸರು ಅಪ್ಪು, ಅಪ್ಪು ರಾವ್, ಊರ್ ಚನ್ನರಾಯನಪಟ್ಟಣ. ತಲೆ ತಪ್ಪಿಸ್ಕೊಳಕ್ ಆಟೋಲ್ ಓಡಾಡ್ತಿದ್ದೆ, ಅದೇ ಜಾಗದಲ್ಲಿ ನಿಮ್ಮ ಆಕ್ಸಿಡೆಂಟ್ ಆಯ್ತು. ನಿಮ್ಮನ್ನ ಅಡ್ಮಿಟ್ ಮಾಡಕ್ ಹಾಸ್ಪಿಟಲ್ ಕರ್ಕೊಂಬಂದ್ರೆ ಇಲ್ಲೆಲ್ಲರೂ ಸೇರಿ ನನ್ನ ನಿಮ್ ಗಂಡ ಮಾಡ್ತಿದ್ದಾರೆ, ಪ್ರೀತಮ್ ಅಂತಿದ್ದಾರೆ. ಯಾವನ್ರಿ ಆ ಪ್ರೀತಮು? ಸುಮ್ಮನಿಲ್ದೆ ಇರುವೇನ್ ಒಳಗ್ ಬಿಟ್ಕೊಂಡಂಗ ಆಗಿದೆ ನನಗೆ. ನಾನು ಸಾಕಾಗೋಗಿದೆ, ಮುಂದುವರ್ಸಕ್ಕಾಗಲ್ಲ, ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. Good bye, good bye. Waste.
Hello hello hello, ನಿಂತ್ಕೊಳ್ಳಪ್ಪ.
ಓ
ಇದು ನಿನಗೆ ಸರಿಯಾಗಿದ್ಯಾ? ಒಬ್ಬ ಅಮಾಯಕ ಹುಡುಗಿನ ಪ್ರೀತಿಸಿ ಮದುವೆ ಮಾಡ್ಕೊಂಡು ಈ ಸ್ಥಿತಿಲ್ ಬಿಟ್ಟು ಹೋಗ್ತಾ ಇದೆಯಲ್ಲ.
ಸರ್, ಅದು ನಾನು ಅವನಲ್ಲ.
ನೀನಲ್ಲ? ಹಾಗಾದ್ರೆ ಆಪರೇಷನ್ ಒಪ್ಪಿಗೆ ಪತ್ರಕ್ಕೆ ಗಂಡ ಅಂತ ಸೈನ್ ಮಾಡಿದವ್ರು ಯಾರು?
ಅವತ್ತೇನೋ ಗಾಬರಿಯಲ್ಲಿ ಗಂಡ ಅಂತ ಸೈನ್ ಮಾಡಿ ಒಂದು ಗಂಡಾಂತರದಲ್ಲಿ ಸಿಕ್ಕಾಕೊಂಡಿದ್ದೀನಿ. ನನಗೆ ಅವಳು ಯಾರು ಅಂತಾನೆ ಗೊತ್ತಿಲ್ಲ.
ಓಹೋ, ಹಾಗಾದ್ರೆ ಅವಳನ್ನ ಈ ಸ್ಥಿತಿಲ್ ಬಿಟ್ಟು ಎಸ್ಕೇಪ್ ಆಗೋಕೆ ನಾಟಕ ಆಡ್ತಾ ಇದ್ಯಾ?
ಏನ್ ನಾಟಕನೂ ಇಲ್ಲ. I am not Preetham. ನನ್ನ ಹೆಸರು ಅಪ್ಪುರಾವ್. ಬೇಕಾದ್ರೆ ಬರ್ತ್ ಸರ್ಟಿಫಿಕೇಟ್ ತೊಗೊಂಡು ತೋರಿಸ್ತೀನಿ.
ಆ ಥರ ಸರ್ಟಿಫಿಕೇಟು ಬೇಕಾದಷ್ಟು ತೋರಿಸ್ತಾರೆ.
ಮಿಸ್ಟರ್, ನಾನು ಅವಳನ್ನ ಮದುವೆನೂ ಆಗಿಲ್ಲ. ಅವ್ನು ಯಾರೋ ಪ್ರೀತಮ್ ಅಂತೆ. ಮೊದಲು ಅವ್ನು ಯಾರು ಅಂತ ಹುಡುಕಿ.
ಹಾ, ಹುಡುಕ್ತೀನಪ್ಪ, ಹುಡುಕ್ತೀನಿ. ಹೇ, ಹಲೋ ಹಲೋ ಹಲೋ, ನಿಂತ್ಕೊಳ್ಳಯ್ಯ. ಹಾಗಾದ್ರೆ ಈಗ ನೀನು ಪ್ರೀತಮ್ ಅಲ್ಲ ಅಂತ ಹೇಳ್ಬಿಡ್ತೀಯಾ?
ಹೌದು ಸ್ವಾಮಿ, ನಿಮ್ ಫ್ಯಾಮಿಲಿ ಅವ್ರನ್ನೆಲ್ಲ ಕರೆದ್ಬಿಡಿ, ಒಟ್ಟಿಗೆ ಹೋಲ್ಸೇಲ್ ಎಲ್ರಿಗೂ ಹೇಳ್ಬಿಡ್ತೀನಿ.
ಈಗ ನೀನ್ ನಿಜ ಹೇಳೋಕೆ ನಾನ್ ಬಿಡಲ್ಲ.
ನೀವ್ಯಾರ್ರೀ ಬಿಡಲ್ಲ ಅನ್ನಕ್ಕೆ? ಸುಳ್ಳು ಹೇಳಕ್ ನನ್ನ ಮನಸ್ಸು ಒಪ್ತಿಲ್ಲ ಅಷ್ಟೇ.
ಅಪ್ಪ ಮಹಾನುಭಾವ, ನೀನ್ ಅಪ್ಪೂರಾವ್ ಅಂತ ನನಗೆ ಗೊತ್ತು.
ಗೊತ್ತಲ್ಲ, ನಾನ್ ಬಿಡಿ.
ಸ್ವಲ್ಪ ಕೇಳಪ್ಪ. ನೋಡು, ಈಗ ನಿನ್ ಕೈಯಲ್ಲಿ ಎರಡು ಜೀವಗಳಿವೆ. ಈ ಪರಿಸ್ಥಿತಿ ಸುಧಾರಿಸೋವರೆಗೂ ನೀನ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ವರ್ಮ ಅವ್ರಿಗೆ ಈ ವಿಷಯ ಗೊತ್ತಾದ್ರೆ ಗುಂಡಿಗೆ ಹೊಡ್ಕೊಂಡು ಸಾಯ್ತಾರಪ್ಪ.
ಅದಲ್ಲ ಸರ್ ರೀ, ನಮ್ಗೆ ಸುಳ್ಳೆಲ್ಲ ಹೇಳಿ ಅಭ್ಯಾಸ ಇಲ್ಲ.
ನೋಡಪ್ಪ, ನೀನ್ ಸುಳ್ಳು ಹೇಳು ಅಂತ ಹೇಳ್ತಾ ಇಲ್ಲ, ಒಂದ್ 2 ದಿವಸ ಹೀಗೆ ಮಾಡಪ್ಪ. ಆಮೇಲೆ ವಿಷಯ ಏನು ಅಂತ ಹೇಳ್ಬಿಟ್ಟು ನಾನೇ ನೀನ್ ಕರ್ಕೊಂಡೋಗಿ ಇವನ್ ಪ್ರೀತಮಲ್ಲ ಅಪ್ಪುರಾವ್ ನಿಮ್ ಮಗಳ ಜೀವ ಉಳಿಸೋದಕ್ಕೆ ಹೀಗೆ ಮಾಡ್ದ ಅಂತ ನಿಜ ಹೇಳ್ಬಿಡ್ತೀನಿ, ಸರಿ ತಾನೆ?
ಅದಲ್ಲ ಸರಿ, ಅಟ್ರಲ್ಲಿ ಇದು ನಾಟಕ ಅಂತ ಗೊತ್ತಾದ್ರೆ ನಮ್ಗೆ ಕಳ್ಳ ಸುಳ್ಳ ಅಂತ ಅಚ್ಚೆ ಹಾಕ್ಬಿಡ್ತಾರಲ್ಲ.
ಅಯ್ಯೋ, ಈ ವಿಷಯ ನನಗೆ ತಾನೇನಪ್ಪ ಗೊತ್ತಿರೋದು. ಸರ್ಸೂಗ್ ಪ್ರಜ್ಞೆ ಬರೋವರೆಗೂ ಅವಳು ಬಾಯ್ ಬಿಡೋಲ್ಲ, ಗೊತ್ತಾಯ್ತಲ್ಲ? ಈಗ 2-3 ದಿವಸ ಹೀಗೆ ಬಂದು ಹಾಗೆ ಹೋಗ್ತಾ ಇರು, ಮಿಕ್ಕಿದ್ದೆಲ್ಲ ನಾನು ಅಡ್ಜಸ್ಟ್ ಮಾಡ್ತೀನಿ, ಸರಿ ತಾನೆ?
ಬೇಡ ಸರ್, ಒಂಥರ ರಿಸ್ಕ್ ಸರ್.
ಏನಿಲ್ಲಪ್ಪ, 2 ಜೀವ ನಿನ್ ಕೈಯಲ್ಲಿದೆ.
ಸರಿ, 3 ದಿನ ಅಷ್ಟೇ, 4ನೇ ದಿನ ಬೆಳಗ್ಗೆ ನಾನೇ ಹೋಗೆಲ್ಲ ಹೇಳ್ಬಿಡ್ತೀನಿ.
ಆಯ್ತಪ್ಪ ಆಯ್ತು. ನೀನ್ ನೋಡಿದ್ರೆ ತುಂಬಾ ಒಳ್ಳೆಯವನ್ ಥರ ಕಾಣಿಸ್ತೀಯ.
ಕಾಣಿಸೋದೇನ್ ಬಂತ್ರಿ, ನಿಜವಾಗ್ಲೂ ನಾನು ಒಳ್ಳೆವನೇ. ನೋಡಿ, ISI ಮಾರ್ಕೆ ಇದೆ.
Thanks ಅಪ್ಪ.
ಹಾ.
Wish you speedy recovery.
ಅಕ್ಷಯ್.
ಓಕೆ ಓಕೆ ಸಾರ್, ಈಗ ಮೇಡಮ್ ನೋಡಕ್ಕೊಬ್ಬರು ಒಳಗಡೆ ಹೋದ್ರಲ್ಲ, ಅವ್ರು ಯಾರು ಸರ್?
ಅಯ್ಯೋ, ಅವರು ನಮ್ ಸರ್ಸು ಗಂಡ.
ಅಂದ್ರೆ ಒಳ್ಳೆ ಕೆಪಾಸಿಟಿ ಇರೋ ಮನುಷ್ಯನೇ.
ಸ್ವಲ್ಪ ಕಾಫಿ ಕೊಡ್ಲಾ?
ಬೇಡಕ್ಕ.
ಸ್ವಲ್ಪ ಕುಡಿ ಕಾಫಿ.
ಪ್ರೀತಮ್ ಇನ್ನೂ ಬರ್ಲೇ ಇಲ್ಲ.
ಬರ್ತಾರೆ ಕಣೋ.
ಯಾಕ್ರಿ ತಲ್ತೀರಿ?
ಅರೆ ಅವರೇ ಬಂದ್ಬಿಟ್ರಲ್ಲ, ಬನ್ನಿ ಬನ್ನಿ.
ನಡೀರಿ ನಡೀರಿ ನಡೀರಿ.
ಪಾಪ ಬಾ.
ಸ್ವಲ್ಪ ಕಾಫಿ ಕೊಡ್ಲಾ?
ಪ್ರೀತಮ್ಗೆ ಇವ್ರು ಯಾರು ಪರಿಚಯ ಇಲ್ಲ ಅಂತ ಕಾಣುತ್ತೆ. ಇವ್ರು ನಮ್ ದೊಡ್ಡಕ್ಕ.
ನಮಸ್ಕಾರ.
ಇವರಿಬ್ರು ಅವ್ರ ಮಕ್ಳು, ಇವರಿಬ್ರು ಅವ್ರ ಸೊಸೆಂದ್ರು, ಇವರಿಬ್ರು
ಗೊತ್ತು ಗೊತ್ತು.
ಇನ್ನೂ ಒಬ್ಬ ಮಗಳಿದ್ದಾಳೆ, ಸರಳ ಅಂತ, ಲಂಡನ್ ಅಲ್ಲಿ ಇದ್ದಾಳೆ.
ಜಾಸ್ತಿ ಮಾತಾಡ್ಬಾರ್ದು ಅಂತ ಡಾಕ್ಟರ್ ಹೇಳಿಲ್ವಾ ಮಾವ?
ಏನೋ ಪ್ರೀತಮ್ನ ನೋಡಿದ್ರೆ ಮನ್ಸಿಗೆ ಸಮಾಧಾನ, ಎಲ್ಲ ಹೇಳ್ಬಿಡ್ಬೇಕು ಅನ್ಸುತ್ತೆ. ವಾಸುನ ಬರೀ ಪರಿಚಯ ಮಾಡಿದ್ರೆ ಸಾಲದು, ಇವನ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನಾನು ನಿನಗೆ ಹೇಳ್ಬೇಕು. ನಾವಿಬ್ರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ದಾಗ್ಲಿಂದ ಜೊತೆಲೇ ಇದೀವಿ.
ಅಷ್ಟೇ ಅಲ್ಲಪ್ಪ, ಇವ್ರಿಬ್ರು ವಿಶ್ವಾಸ ಹೇಗೆ ಅಂದ್ರೆ, ಇವ್ರ ವಿಷ ಕೊಟ್ರೆ ಇವನ್ ಕಣ್ಮುಚ್ಕೊಂಡ್ ಕುಡ್ಬಿಡ್ತಾನೆ, ಇವನ್ ವಿಷ ಕೊಟ್ರೆ ಅವ್ರ ಕಣ್ಮುಚ್ಕೊಂಡ್ ಕುಡ್ಬಿಡ್ತಾರೆ.
ವಿಷವಾಸ.
ನಿಮ್ಗೆ ಅಣ್ತಮ್ದಿರ್ಬೇಕಲ್ವಾ?
ಇಲ್ಲ.
ಇದಾರೆ ಇದಾರೆ. ನನಗೆ ಇವ್ರ ಮನೆಯವರೆಲ್ಲ ಗೊತ್ತು.
ನಿನಗೆ ಯಾಕೆ ಗೊತ್ತು?
ಅದೇ ಸರ್ಸು ಕಾರ್ ತಗೊಳಕ್ ಹೋದ್ವಲ್ಲ ನಾವು, ಆಗ ಇವರೇ ಡೆಲಿವರಿ ಕೊಟ್ಟಿದ್ದು. Icon icon icon.
ಹಾಗಾದ್ರೆ ವಾಸು ಮಾಮಂಗ್ ಮೊದ್ಲೇ ಗೊತ್ತು ಅಂತ ಕಾಣುತ್ತೆ.
ಇರಿ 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 ಸರ್, ನಾನು ನಿಮ್ಗೊಂದು ನಿಜ ಹೇಳ್ಬೇಕು.
ಅಲ್ಲ, ನಾನು ಹೇಳ್ತೀನಿ.
ನಾನೇ ಹೇಳ್ಬಿಡ್ತೀನಿ.
ಅಲ್ಲಲ್ಲ, ನಾನು ಹೇಳ್ತೀನಿ ಅನ್ನಲ್ಲ, ಫುಲ್ ಆಗಿ ಡೀಟೇಲ್ ಆಗಿ ಹೇಳ್ತೀನಿ.
ಫುಲ್ ಆಗಿ ಡೀಟೇಲ್ಡ್ ಆಗಿ ಹೇಳ್ಬೇಕು.
ಅದು ಏನು ಇಲ್ಲ, ಕಾರ್ ತಗೊಳಕ್ ಹೋದ್ವಲ್ಲ, ಆವಾಗ ನಾವಿಬ್ರು ಬಿಯರ್ ತಗೊಂಡು.
ಆ ವಿಷಯ ನನಗೆ ಗೊತ್ತು.
ಹೇಗೆ?
ಕಾರಿನ ಸೀಟ್ ಕೆಳಗೆ ಎರಡು ಖಾಲಿ ಬಾಟ್ಲಿ ಇತ್ತಲ್ಲ.
ಓ ಹಾಗೆ.
ಪ್ರೀತಮ್, ನೀನ್ ಹೀಗೆ ಎಲ್ಲರನ್ನ ನಗಿಸ್ತಾ ಇದ್ರೆ ಯಾವ ಕಾಯಿಲೆ ಆದ್ರೂ ಸುಲಭವಾಗಿ ವಾಸಿ ಆಗ್ಬಿಡುತ್ತೆ ನೋಡು. ನಾನ್ ನಿನ್ನ ಹತ್ರ ಸರ್ಸು ವಿಷಯ ಮಾತಾಡ್ಬೇಕಾಗಿತ್ತು.
ಸರ್, ನಿಜ ಹೇಳ್ಬೇಕು ಅಂದ್ರೆ ನಾನೇ ನಿಮ್ಮ ಹತ್ರ ಸರಸು ಬಗ್ಗೆ ಮಾತಾಡ.
ಅಲ್ಲಲ್ಲ, ಅದು ಇವಾಗ ಬೇಡ, ಇವಾಗ ಬೇಡ, ಅವನಿಗೆ ಮೈ ಹುಷಾರಿಲ್ಲ.
ಹೇಳಿ ಬಿಡಯ್ಯ.
ಅಲ್ಲಲ್ಲ, ನೀನ್ ಸುಧಾರಿಸ್ಕೋಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ.
ಈಗಲೇ
ಬೇಡ, ಈಗ ಬೇಡ, ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳಿದಲ್ಲ. ತಗೊಳ್ಳಿ, ಕಪ್ ತಗೊಳ್ಳಿ, ಆಮೇಲೆ ಆಮೇಲೆ ಹೇಳೋಣ, ನಿಧಾನವಾಗಿ ಅರ್ಥವಾಗೋ ಹೇಳೋಣ. ಬನ್ನಿ ಹೇಳ್ತೀನಿ.
ಸರ್, ಏನ್ ಮಾಡ್ತಿದ್ದೀರಾ ನೀವು?
ಅಕ್ಕ, ಹುಡುಗ ತುಂಬಾ ಸಭ್ಯನ ಕಾಣ್ತಾನ.
ಹೌದು ಕಣ.
ನಿಂತ್ಕೊಳ್ಳಯ್ಯ.
ನನ್ ಲ್ಯಾಪ್ಟಾಪ್ ಮುಟ್ಬೇಡಿ ಬಿಡಿ.
ಲ್ಯಾಪ್ಟಾಪ್ ಬೇರೆ ಅಲ್ಲ, ನಾನೆಲ್ಲ ಹೇಳ್ತೀನಿ ಅಂತ ಕರ್ಕೊಂಡೋದ್ನಲ್ಲ, ಮಧ್ಯೆ ನಿಂದೇನು?
ಏನೋ ನಿಜ ಹೇಳ್ಬೇಕು ಅಂತ ಒಂಥರ ಫೀಲಿಂಗ್ ಆಯ್ತು.
ಓಹೋ, ನಿನ್ ಫೀಲಿಂಗ್ ಎಲ್ಲ ಸ್ವಲ್ಪ ಅದುಮಿಟ್ಕೋ, ಸಮಯ ಬಂದಾಗ ಏನು ಅಂತ ನಾನೇ ಹೇಳ್ತೀನಿ, ಗೊತ್ತಾಯ್ತಾ?
ಸರಿ, ಒಂದ್ 500 ರೂಪಾಯಿ ತಳ್ಳಿ. 500 ಫೀಲಿಂಗ್ ಜಾಸ್ತಿ ಆಗ್ತಿದೆ.
ಓ ಪೆರುಮಾಳ್, ಒಂದ್ 500 ರೂಪಾಯಿ ಕೊಡ ಅಲ್ಲಿ.
500 ರೂಪಾಯ? ಯಾವ ಲೆಕ್ಕದಲ್ಲಿ ಬರ್ಕೊಳ್ಳಿ?
ನಿಮ್ಮ ಅಜ್ಜಿ ತಿಥಿ ಲೆಕ್ಕದಲ್ಲಿ ಬರ್ಕೋ.
ಅಜ್ಜಿ ತಿಥಿ? ಅಜ್ಜಿನಾ?
ನೋಡ, ಯಾಕೆ ಏನು ಅಂತ ಕೇಳ್ಬೇಡ, ಸುಮ್ಮನೆ ಹೇಳಿದಷ್ಟು ಕೇಳು.
ಆಯ್ತು.
Thank you, bye.
Hello
Hello hello hello, ಬನ್ನಿ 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 ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ.
Hi,
ನಾನು ವರ್ಮ ಅವ್ರ ಅಕ್ಕನ ಮಗ, SI Balu ಅಂತ, Suspended SI.
oh SI.
ಇವರು ನನ್ನ ಬ್ರದರ್ ಭಾಸ್ಕರ್ ಅಂತ.
Oh hi hi.
Hello. Criminal lawyer.
ಹಾ, ಅದೇ ರಾಜೀವ್ ಗಾಂಧಿ ಮಗಳನ್ನ ಮದುವೆ ಆದ ಅಂತ ಒಬ್ಬ ಡೂಪ್ಲಿಕೇಟ್ ಬಂದಿದ್ನಲ್ಲ, ಆ ತರ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋದು ನಾನು.
Oh
ಅವನಿಗೆ ಜೈಲಾಯ್ತು, ಗೊತ್ತಿದೆಯಲ್ಲ?
ಹೌದು, ಫೇಮಸ್ ಕೇಸ್. ಬರ್ತೀನಿ.
ಬನ್ನಿ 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 ಇಲ್ಲಿ. ಮತ್ತೆ ಗೆಸ್ಟ್ ಹೌಸ್ ನಲ್ಲಿ ಇದ್ದೀರಾ ಅಂತ ಹೇಳಿದ್ಲು ಸರ್ಸು.
ಸರ್ಸು ಹೇಳಿರ್ತಾಳೆ.
ಹೌದೌದು.
ಹೌದೌದು ಹೌದೌದು.
ಹಾ.
ನಮ್ದೇ ಗೆಸ್ಟ್ ಹೌಸ್ ಅದು, ಕಂಪನಿ ಗೆಸ್ಟ್ ಹೌಸ್. ಆ ಕಂಪನಿಯಲ್ಲಿ ಗೆಸ್ಟ್ ಇಡಕ್ಕಾಗಲ್ಲ, ಅದಕ್ಕೆ ಗೆಸ್ಟ್ ಹೌಸ್ ಅಲ್ಲಿ ಗೆಸ್ಟ್ ನಡ್ತೀವಿ. ಕಂಪನಿಯಲ್ಲಿ ಕೆಲಸ ಮಾಡ್ತೀವಿ. ಆ ಕೆಲಸ ಮಾಡ್ಕೊಂಡು ನಾವು ಹೋಗ್ತಿರೋದು. ಕಂಪನಿ ಕೂಡ ಗೆಸ್ಟ್ ಬರ್ತಾರೆ, because work is worship, no, that's why. Yes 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 yes.
Sir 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 ನಮಸ್ಕಾರ sir.
ಓ ನೀವಾ?
How are you sir? ಚೆನ್ನಾಗಿದ್ದೀರಾ sir?
ಹಾಂ,
I am sorry sir. Sir, ತಾವ್ ಯಾರು ಅಂತ ಗೊತ್ತಾಗದೆ ನಾನು ಏನೇನೋ ಮಾತಾಡ್ಬಿಟ್ಟಲ್ಲ ಸರ್. ಅಲ್ಲ, ತಾವು ಸರಸ್ವತಿಯವ್ರ ಗಂಡ ಅಂತ ಒಂದು ಮಾತು ಹೇಳೋದಲ್ವಾ, ಲೋನ್ ಅವತ್ತೇ ಸ್ಯಾಂಕ್ಷನ್ ಮಾಡ್ಬಿಡ್ತಾ ಇದ್ದೆ ಸರ್.
ಹೌದಾ?
ಹಾ, ಈಗ ಸರ್ ನಿಮ್ಗೆ ಎಷ್ಟು ಲೋನ್ ಬೇಕೋ ಹೇಳಿ ಸರ್, ಈ ನಿಮಿಷದಲ್ಲೇ ಸ್ಯಾಂಕ್ಷನ್ ಮಾಡಿ ಲೆಟರ್ ನಿಮ್ ಕೈಲಿ ಕೊಟ್ಬಿಡ್ತೀನಿ.
ಅಂದ್ರೆ ನನಗೆ ಲೋನ್ ಸ್ಯಾಂಕ್ಷನ್ ಮಾಡ್ತೀರಾ?
ಹಾ ಸರ್, ನಾನು ಕುಶಾಲ್ ಶೆಟ್ಟಿ ಹೇಳ್ತಾ ಇದ್ದೀನಿ. ನನ್ನ ಹಣೆಗೂ, ಅಯ್ಯೋ ಬಿಡಿ, ನನ್ನ ಮಕ್ಕಳ ಹಣೆಗೂ ನಾನು ನಿಮ್ಗೆ ಲೋನ್ ಸ್ಯಾಂಕ್ಷನ್ ಮಾಡ್ತೀನಿ. ನೋಡಿ, ಒಂದು ಕೆಲಸ ಮಾಡಿ, ನಾಳೆ ಬೆಳಗ್ಗೆ ನೀವು ನಮ್ಮ ಬ್ರಾಂಚಿಗೆ ಬಂದ್ಬಿಡಿ. ಅಯ್ಯೋಯ್ಯೋ ಬೇಡ ಬೇಡ ಬೇಡ, ತಾವು ದೊಡ್ಡೋರು, ತಾವು ಬರೋದ್ ಬೇಡ. ತಾವು ಎಲ್ಲಿರ್ತೀರೋ ಹೇಳಿ, ಅಲ್ಲಿಗೆ ನಾನೇ ಲೋನ್ ಪೇಪರ್ಸ್ ತಗೊಂಡು.
No no no, it's okay, ನಾನೇ ಬರ್ತೀನಿ. ಯಾ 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 ಯಾ.
ತಾವೇ ಬರ್ತೀರಾ ಸರ್? ತಾವೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ನಂದೊಂದು ಸಣ್ಣ ರಿಕ್ವೆಸ್ಟ್ ಇದೆಯಲ್ಲ ಸರ್.
ಏನು?
ಏನಿಲ್ಲ, ನಮ್ಮ ಸರಸ್ವತಿ ಮೇಡಮ್ ಇದ್ದಾರಲ್ಲ, ಅವ್ರದ್ದು ಟೆಕ್ಸ್ಟೈಲ್ಸ್ ಅಕೌಂಟು, ಗ್ರಾನೈಟ್ಸ್ ಅಕೌಂಟು, ಇದನ್ನೆಲ್ಲ ತಾವು ದಯವಿಟ್ಟು ನಮ್ಮ ಬ್ರಾಂಚಲ್ಲಿ ಓಪನ್ ಮಾಡಿಸ್ಬೇಕು.
ಹಾಂ ಹಾಂ. ಅಯ್ಯೋ, ಓಕೆ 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 ಓಕೆ. ಅಯ್ಯೋ, okay okay okay.
ಯಾಕಂತೀರೋ ಅದರಿಂದ ನಮ್ಮ ಬ್ರಾಂಚು ನಂಬರ್ 1 ಆಗುತ್ತೆ.
ಓ S S S S. ಹಾಂ.
ಹಾಗೆ ನನ್ನ ಪ್ರಮೋಷನ್ಗೂ ಹೆಲ್ಪ್ ಆಗ್ಬಿಡುತ್ತೆ sir, please.
Sir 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 sir, okay okay okay. ಅಂದ್ರೆ ನನ್ನ ಲೋನ್ ಸ್ಯಾಂಕ್ಷನ್ ಮಾಡ್ತೀರಾ?
ಏನ್ ಸರ್ ಈಗ ಅನ್ಬಿಟ್ರಿ? ನಾನು ಕುಶಾಲ್ ಶೆಟ್ಟಿ, ನಾನ್ ಹೇಳದ್ಮೇಲೆ ಮುಗಿದೋಯ್ತು. ನಾಳೆ ಬರ್ತೀರಾ ತಾನೇ?
ಬಿಡ್ರಿ.
ಅಯ್ಯೋ, I am sorry sir. ಅಯ್ಯೋ, ತುಂಬಾ ಅಲ್ಲಾಡಿಸ್ಬಿಟ್ಟೆ sir. Thank you sir, thank you sir, thank you sir, thank you sir.
Okay, bye. Okay. Yeah, ಜಿಕ್ಕಿ ಚಕ ಚಕ ಚಕ.
I honour your signature sir. Thank you sir.
So loan amount ಯಾವಾಗ ಸಿಗ್ಬೋದು?
ಅಯ್ಯಯ್ಯೋ, ಎಲ್ಲ 8-10 ದಿವಸ ಅಷ್ಟೇ ಸರ್. ಫಾರ್ಮಾಲಿಟಿ ಸಾಕು, ಇದನ್ನ ಹೆಡ್ ಆಫೀಸಿಗೆ ಕಳಿಸ್ಬಿಟ್ಟು ತರಿಸ್ಬಿಡ್ತೀನಿ. Don't worry, <laughs> ನಾನಿದ್ದೀನಿ.
ನನ್ನ ಕಡೆಯಿಂದ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಅಲ್ಲ?
ಅಯ್ಯೋ, it's 100%.
ಹಾಂ
Please don't worry, I will take care of it.
ಹಾಂ.
By the way, ನಾನೊಂದ್ಸರ್ತಿ ಆಸ್ಪತ್ರೆಗೆ ಬರಬೇಕು ಸರ್.
ಏನಕ್ಕೆ?
ಏನಿಲ್ಲ ಏನಿಲ್ಲ ಏನಿಲ್ಲ, ತಮ್ಮ ಶ್ರೀಮತಿಯವರ ಆರೋಗ್ಯ ಹೇಗಿದೆ ಅಂತ ವಿಚಾರಿಸ್ಕೊಳಕ್ಕಷ್ಟೇ.
ಓ ಓ ಓ,
ಅದ್ರ ಜೊತೆಗೆ ಸರ್, ಅವರ ಸೇವಿಂಗ್ಸ್ ಅಕೌಂಟ್ ಮಾತ್ರ ನಮ್ಮಲ್ಲಿದೆ.
ಅಫ್ಕೋರ್ಸ್ ಅಫ್ಕೋರ್ಸ್, ಎಲ್ಲ ಮಿಕ್ಕಿದ್ರೆಲ್ಲ ನಾನು ಕೊಡಿಸ್ತೀನಿ. ಬಟ್ ನೀವಲ್ಲಿ ಬರೋದು ಬೇಡ, ಯಾಕಂದ್ರೆ ಅವಳಿಗೆ ಆರೋಗ್ಯ ಸರಿ ಇಲ್ಲ ನೋಡಿ.
ಪ್ಲೀಸ್ don't worry, ತಾವ್ ಯಾವಾಗ ಕರೀತೀರೋ ಆವಾಗ ನಾನು ಬರ್ತೀನಿ.
ಅಯ್ಯ,
I am at your service.
okay, ಸರಿ ಸರಿ ಸರಿ.
Please please, one second one second.
ಹಾಂ ಹಾಂ.
ತಗೊಂಬಮ್ಮ, ಬೇಗ ಬೇಗ ತಗೊಂಬಮ್ಮ. ನಾನು ಏನೋ ಹೇಳ್ತಾ ಇದ್ದೆ.
ಅದೇ ನನ್ನ ಮಾತೇ ವೇದವಾಕ್ಯ ಅಂತಿದ್ರಿ.
ಅಯ್ಯೋ, 100% ರೈಟ್. ಎಷ್ಟು ಜಾಣ್ರು ಸರ್ ನೀವು. It's correct correct, beautiful.
Right sir.
ಬೇಗ ತಗೊಂಬಮ್ಮ. ಒಂದ್ second, ಒಂದ್ second, ಒಂದ್ second. It's a warm welcome from our bank to you. <laughs> ನಿಮ್ಮ ಶ್ರೀಮತಿಯವರ ಆರೋಗ್ಯ ಬೇಗ ಸುಧಾರಿಸ್ಲಿ ಅಂತ.
Oh thank you.
<laughs>
ನಿಮ್ಗೆ ಮೊದಲು ಹೂ ಅಂದ್ರೆ ಆಗ್ತಿರ್ಲಿಲ್ಲ,
ಈಗ ಒಂಥರ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಪರವಾಗಿಲ್ಲ.
<laughs> ಓಕೆ,
ಅಯ್ಯಯ್ಯೋ, I will take care of it.
Full ಅಮೌಂಟ್ಗೆ DD ಕಳಿಸ್ಬಿಡಿ.
ಅಯ್ಯೋ, 100%.
ಬಾಯ್.
ಬಂದ, ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ.
ಏ ನನ್ನ ಲ್ಯಾಪ್ಟಾಪ್ ಬಿಟ್ಬಿಡಿ, ತೆಗಿರಿ ಕೈ. ಏನ್ ವಿಷಯ?
ಆಯ್ತಾಯ್ತು, ವರಮನ ಆರೋಗ್ಯ ಸರೋಯ್ತು ಅಂತ ಡಾಕ್ಟರ್ ಹೇಳಿದ್ರು.
ಓ, ಅದಕ್ಕೇನೀಗ
ಈಗ ನೀನು ಪ್ರೀತಮ್ಮಲ್ಲ, ಸರಸು ಗಂಡ ಅಲ್ಲ ಅಂತ ಹೇಳ್ಬಿಡೋದು.
ಆಗಲ್ಲ,
ಅಂದ್ರೆ
ಈಗ ಅದನ್ನ ಹೇಳಕ್ ಆಗಲ್ಲ ರೀ.
ಏನ್ ನಿನ್ ಉದ್ದೇಶ?
ಉದ್ದೇಶ ಏನ್ರಿ ಬಂತು? ನನ್ನ ಹೆಸರು ಪ್ರೀತಮ್, ನಾನ್ ಸರಸು ಗಂಡ. 14ನೇ ತಾರೀಕು ನಾ ಇಬ್ರು ರಿಜಿಸ್ಟರ್ಡ್ ಮ್ಯಾರೇಜ್ ಆದ್ವಿ. ಈಗ ನಿಮ್ಮ ಹತ್ರ ಮಾತಾಡ್ಕೊಂಡು ಟೈಮ್ ಇಲ್ಲ, ಹೆಂಡತಿ ನೋಡಕ್ ಹೋಗ್ಬೇಕು. ಬಾಯ್.
ಹೆಂಡತಿ? ಏ ಏ ಏ ಏ ಲೇ ಅಪ್ಪು ಅಪ್ಪು.
ಪ್ರೀತಮ್ ಪ್ರೀತಮ್,
ಹಾ ಹಾ ಪ್ರೀತಮ್, ಆಗ ನೀನ್ ತಾನೇ ನಿಜ ಹೇಳೋಕ್ ಹೊರಟಿದ್ದು?
ನಿಜ ಹೇಳೋದ್ ಬೇಡ ಅಂತ ಹೇಳಿದೆ, ಇದು ಇವತ್ತು.
ಅದಾವತ್ತು.
ಸುಳ್ಳು ಹೇಳೋರ್ಗೆಲ್ಲ ದಂಡನೆ ಕೊಡಪ್ಪ.
ಇದಕ್ಕೇನ್ ಕಮ್ಮಿ ಇಲ್ಲ. ತುಂಬಾ ತಮಾಷೆಯಾಗಿ ಮಾತಾಡ್ತೀಯ.
ಹೌದೌದೌದೌದು,
ಬಾ ಬಾ ಹೇಳೋಣ ಬಾ.
ಬೇಡ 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 ಬೇಡ. ಏನ್ರಿ ಅಷ್ಟೊಂದು ಪ್ರೆಷರ್ ಆಗ್ತಿದ್ದೀರಾ?
ಅಲ್ಲ, ನೀನ್ ನಿಜ ಹೇಳಲ್ವಾ?
ಇಲ್ಲ ಹೇಳಲ್ಲ ರೀ.
ಹೇಳಲ್ಲ? ಬೇಡ ಬಿಡು. ನೀನ್ ಅವಳ ಗಂಡನೂ ಅಲ್ಲ, ಆ ಮನೆ ಅಳಿಯಾನೂ ಅಲ್ಲ, ಪ್ರೀತಮ್ಮೂ ಅಲ್ಲ. ನೀನೊಬ್ಬ ಆರ್ಡಿನರಿ ಅಪ್ಪು ರಾವ್. ಆ ಮನೆ ಮಹಾಲಕ್ಷ್ಮಿ ಸರಸುಗೆ ಅನ್ಯಾಯ ಆಗೋಕೆ ನಾನು ಬಿಡೋದಿಲ್ಲ. ಆ ಮನೆ ಅನ್ನ ತಿಂದಿದ್ದೀನಪ್ಪ. ನೀನು ಆ ಮನೆ ಕನ್ನ ಹಾಕೋಕೆ ನಾನು ಬಿಡೋದಿಲ್ಲ. ಏನ್ ಮಹಾ ಸತ್ಯ ಹರಿಶ್ಚಂದ್ರ. ಲೇ, ನಿನ್ನಂಥವನ್ನ ಬಹಳ ಜನ ನೋಡಿದ್ದೀನಿ. ನೀನೊಬ್ಬ ಮೋಸಗಾರ.
ವಾಸಣ್ಣ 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 ವಾಸಣ್ಣ, ಯಾಕೆ ಬೇಜಾರು ಮಾಡ್ಕೊಳ್ತಿದ್ದೀರಾ? ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ,
ನೀನ್ ಹೇಳೋದಲ್ಲ, ನಾನ್ ನಿಜ ಹೇಳಿ ನೀನ್ ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ.
ಇಬ್ರು ಜೊತೆಗೆ ಕಂಬಿ ಎಣ್ಸೋಣ.
ಏ, ಏನು ಹೆದರ್ಸ್ತೀಯ?
ನಾನ್ ಯಾಕೆ ಸ್ವಾಮಿ ಹೆದರಿಸ್ಲಿ? Icon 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 showroom ಅಲ್ಲಿ ನನ್ನ ನೋಡಿದ್ರಿ, ನನ್ ಗುಣಗಳೆಲ್ಲ ತುಂಬಾ ಇಷ್ಟ ಆಗಿ ಸರಸು ನೀವೇ ನನಗೆ ಪರಿಚಯ ಮಾಡಿದ್ರಿ. ಅದೇ ಖುಷಿಯಲ್ಲಿ ನಾವಿಬ್ರು ಬಾರಿಗೆ ಹೋಗಿ ಒಂದ್ ಬಾಟಲ್ ಬಿಯರ್ ಚಿಯರ್ಸ್ ಅಂದ್ವಿ. ಮರ್ತ್ ಬಿಟ್ರಣ್ಣ? ಗಣ್ಣಾಗ ಹಾಕ್ ಮಾಡೋ ದಿನಕ್ಕೆ 500 ರೂಪಾಯಿ ಕೊಡ್ತೀನಿ ಅಂತ ಹೇಳಿದವ್ರು ಯಾರ್ ಸರ್? ಸಾಕ್ಷಿ ಹೇಳಕ್ ಪೇರು ಮಾಡಿದ್ದಾರೆ. ಯಾವ ಅಕೌಂಟಲ್ಲಿ ಹಾಕ್ಲಿ ಇಂದ ನಿಮ್ಮ ಅಜ್ಜಿ ತಿಥಿ ಅಕೌಂಟಲ್ಲಿ ಹಾಕು ಅಂತ ಹೇಳಿದವ್ರು ಯಾರ್ ಸರ್? ಶ್ರೀಮಾನ್ ವಾಸಣ್ಣವರು.
ಅಟ್ಟೆ ಅಲ್ಲ, ಸರಿಯಾದ ಟೈಮ್ಗೆ ವರ್ಮನಿಗೆ ವಿಷ ಕೊಟ್ಟು ಸಾಯಿಸ್ತೀನಿ. ನೀವೇ ಐಡಿಯಾ ಕೊಟ್ಟಿದ್ದು ಅಂತ ಹೇಳ್ತೀನಿ. ಅವನ ಆಸ್ತಿನ ನಾವಿಬ್ರು 50-50 ಮಾಡ್ಕೋಣ ಅಂತ ನೀವ್ ತಾನೇ ಹೇಳಿದ್ದು.
ಅಯ್ಯೋ ಪಾಪಿ, ನಾನೆಲ್ಲೋ ಹೇಳ್ದೆ?
<laughs> ನೀವ್ ಹೇಳಲಿಲ್ಲ ರೀ, ನೀವ್ ಹೇಳಿದ್ರಿ ಅಂತ ನಾನ್ ಹೇಳ್ತೀನಿ. ಆಸ್ತಿ ಹಂಚ್ಕೊಳ್ಳೋದ್ರಲ್ಲಿ ನಮ್ಮಿಬ್ರಲ್ಲಿ ತಕರಾರಾಯ್ತು, ಅದಕ್ಕೆ ನನ್ ಮೇಲ್ ಕಳ್ಳ ಅಂತ ಗೂಬೆ ಕೂರಿಸ್ತಿದ್ದಾರೆ ಅಂತ ಪ್ಲೇಟ್ ಬದಲಾಯಿಸ್ತೀನಿ. <laughs> ಹೇಗಿದೆ ಐಡಿಯಾ?
ಅಯ್ಯೋ
ಹೋಗಿ ನಿಜ ಹೇಳಿ ಹೇಳಿ.
ಅಪ್ಪು,
ಅದೇಪಾ, ನಾನು ಅಪ್ಪು ಪ್ರೀತಮಲ್ಲ ಅಂತ ನಿಜ ಹೇಳಿ.
ಅಲ್ಲಪ್ಪ ಅಪ್ಪು,
ಗೊತ್ತಾಯ್ತಲ್ಲ, ಈ ನಾಟಕದಲ್ಲಿ ನಾವಿಬ್ರು ಪಾತ್ರಧಾರಿಗಳು. ಏನ್ ಸಿಕ್ಕಿದ್ರು 50-50 ಸೇರ್. ಅದು ಕಂಬಿ ಎಣ್ಸೋದಾಗಿದ್ರು ಸರಿ. ಆ ವರ್ಮನ್ಗೆ ಏನಾದ್ರು ಈ ಮರ್ಮ ಗೊತ್ತಾಯ್ತು, ಕರ್ಮ ನೀವೇ ಅನುಭವಿಸ್ಬೇಕು. ಇಷ್ಟು ವರ್ಷ ಜೊತೆಗಿದ್ದು ದ್ರೋಹ ಮಾಡ್ದಿಲ್ಲೋ ಬೇಕು ಅಂತ ಕ್ಯಾಕರ್ಸಿ ಉಗಿತಾರೆ. ಹೋಗಿ ಹೇಳ್ತೀರೇನ್ರಿ? ಹೇಳಿ, ನಾನು ಅಪ್ಪುರಾವು, ಸರಸು ಗಂಡ ಅಲ್ಲ, ಪ್ರೀತಮ್ ಅಲ್ಲ ಅಂತ ಬಾಯ್ ಬಿಡಿ.
ಬೇಡಪ್ಪ.
ವಾಸು, ಇನ್ಮೇಲ್ ನಾನೇ ಬಾಸು. ಆಯ್ಕೋನ್ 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 ಆಯ್ಕೋನ್.
ಡಾಕ್ಟ್ರೇ, ಇನ್ನೇನು ಪ್ರಾಬ್ಲಮ್ ಇಲ್ಲ ತಾನೆ?
ಏನು ಪ್ರಾಬ್ಲಮ್ ಇಲ್ಲಯ್ಯ, ಆರೋಗ್ಯವಾಗಿದ್ದಾಳೆ. ನ್ಯೂರಾಲಜಿಸ್ಟ್ ಒಪಿನಿಯನ್ ಕೇಳಿದ್ದೆ, ಅವರು ಓಕೆ ಅಂದಿದ್ದಾರೆ.
ಹಾ
ನೋಡು, ನಿನ್ನಷ್ಟೇ ಟೆನ್ಷನ್ ಅಲ್ಲಿ ನಿಮ್ಮ ಅಳಿಯಂದ್ರು ಕೂಡ ಇದ್ದಾರೆ.
ಹಾ ಹಾ
Don't worry mister Preetham, ಎಲ್ಲವೂ ಒಳ್ಳೇದಾಗುತ್ತೆ.
ಸರಿ ಸರ್.
ಓಕೆ, ನಾನು ಬರ್ತೀನಯ್ಯ, Bye.
okay doctor, thank you very much. ಬಂದೆ. ಮರ್ತೆ ಹೋಗಿತ್ತು. ವಾಸು, ಲಂಡನ್ನಿಂದ ಸರಳ ಫೋನ್ ಮಾಡಿದ್ಲು, ಬರ್ತಾ ಇದ್ದಾಳಂತೆ.
ಯಾರು?
ಓಹೋ,
ಸರಳ ನಿಮಗೆ ಗೊತ್ತಲ್ಲ, ನಮ್ ವಾಸು ಮಗಳು.
ಗೊತ್ತು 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 ಗೊತ್ತು.
ನಿಮ್ಮ ಸರ್ಸು ಮದುವೆಗೆ ಅವಳು ತಾನೇ ಹೆಲ್ಪ್ ಮಾಡಿದ್ದು.
ಹೌದು, ಅವಳೆ ಅವಳೆ ಎಲ್ಲ ಮಾಡಿದ್ದು.
Carry on, carry on.
ಲೇ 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 ಬಿಡಯ್ಯ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ,
ಏನ್ರಿ ಇದು ಹೊಸ ಅವಾಂತರ? ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ ಅಂದ್ರೂ ಪ್ರಾಣ ತಿಂತಿಯಲ್ಲಯ್ಯ. 3 ದಿನ ಆಯ್ತು ಹಲ್ಲುಜ್ಜಿ ಸ್ನಾನ ಮಾಡಿ ನಿದ್ದೆ ಮಾಡಿ, ಅಪ್ಪಿ ತಪ್ಪಿ ಕಣ್ಣು ಮುಚ್ಚಿದ್ರೆ ದೇವದ ಥರ ನೀನ್ ಬಂದು ನಿಂತ್ಕೋತೀಯ. ಸಾಕಾಗೋಗ್ಬಿಟ್ಟಿದ್ಯಪ್ಪ ನನಗೆ. ನಾನು ನಿಜ ಏನು ಅಂತ ಹೇಳ್ಬಿಡ್ತೀನಿ.
ಹೇಳಿ. Icon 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 icon.
ಅಯ್ಯೋ ಅಯ್ಯೋ, ನಿನ್ನ ಐಕಾನ ಸ್ವಲ್ಪ ಬ್ರೇಕ್ ಹಾಕ್ತೀಯಾ?
ಸತ್ಯಕ್ಕೆ ಬ್ರೇಕ್ ಆಗ್ತೀರಾ?
ಅಯ್ಯೋ ಕರ್ಮ.
ಆಯ್
Icon icon icon. ಈ ಐಕಾನ್ ಅಂದ್ರೆ ಏನು?
ನಾನ್ ಸತ್ರೆ ನನ್ನ ಬಾಡಿನ ಐಕಾನ್ ಕಾರಲ್ಲಿ ಕಳಿಸ್ತಾನಂತೆ. ನೀನ್ ಸತ್ರು ಹೇಳು, ಅದೇ ಐಕಾನಲ್ಲಿ ಕಳಿಸ್ತೀನಿ.
ನಾನಿನ್ನು ಸತ್ತಿಲ್ವಲ್ಲ, ಐಕಾನ್ ಯಾಕೆ?
ಐಕಾನ್ ಅಂತ ಇನ್ನೊಂದ್ ಸರ್ತಿ ಹೇಳಿದ್ರೆ ನಾನೇ ನಿನ್ನ ಸಾಯಿಸ್ಬಿಡ್ತೀನಿ. ಐಕಾನ್ ಅಂತ
ವಾಸು, ವಾಸಣ್ಣ ವಾಸಣ್ಣ ವಾಸಣ್ಣ, ಇರಿ, ಸಾಯೋದ್ ಸಾಯ್ರಿ, ಈ ಲಂಡನ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬಿಟ್ಟು ಸಾಯ್ರಿ.
ಯಾವ್ದಾದ್ರು ನುಗ್ಗೆ ಮರಕ್ಕೆ ನೇಣು ಹಾಕೊಂಡು ಸಾಯ್ತೀನಿ.
ಇಬ್ರು ಸಿಕ್ಕಾಕೋಬಾರ್ದು ಅಂದ್ರೆ ಅವಳನ್ನ ಇಲ್ಲಿ ಬರ್ಬೇಡ ಅಂತ ಹೇಳಿ.
ನನ್ನ ಮಾತು ಅವಳು ಕೇಳೋಲ್ಲಯ್ಯ.
ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ ಅಂತ? ನಿಮ್ ಮಗಳು ತಾನೆ, ಯಾಕೆ ಕೇಳಲ್ಲ ಅಂತ?
ಅವಳಿಗೆ ನಾನೇ ಅಪ್ಪ ಆದ್ರು ನಮ್ಮ ಯಜಮಾನ್ರು ವರ್ಮ ಅವ್ರ ಮಾತೇ ಕೇಳೋದು. ಅವಳನ್ನ ಮಗಳಿಗಿಂತ ಚೆನ್ನಾಗಿ ನೋಡ್ಕೋತಾರೆ, ಅವರೇ ಓದಿಸ್ತಾ ಇರೋದು. ನನ್ನ ಹೆಂಡತಿ ಹೋದ್ಮೇಲಂತೂ ಅವಳಿಗೆ ತಂದೆ ತಾಯಿ ಎಲ್ಲ ಅವರೇ ಆಗಿದ್ದಾರೆ.
ಸಾರಿ,
ಮೆಡಿಸಿನ್ ಮುಗೀತು.
ಇನ್ನೊಂದು ಬಾಟಲ್ ತರಿಸಿ.
ಮೆಡಿಸಿನ್ ಅಂದ್ರೆ ಅದಲ್ಲಪ್ಪ, ಮೆಡಿಕಲ್ ಮುಗೀತು ಅಂದೆ.
ಹಾ, ಅದ್ ಸರಿ, ಈ ನಮ್ಮ ಸರಸು ಮತ್ತೆ ಸರಳ ಇಬ್ರು ಹೇಗೆ?
ಒಂದೇ ಆತ್ಮ ಎರಡು ದೇಹ ಇದ್ದಾಗೆ.
ಆಮೇಲೆ
ಇನ್ನೇನ್ ಆಮೇಲೆ ಭಾರತ್ ಮಾತಾಕ್ಕೆ ಜೈ.
ಏನಾದ್ರೂ ಹೇಳಿ. ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ?
ಏನಾದ್ರೂ ಹೇಳು ಅಂದೇ ಹೇಳ್ದೆ.
ಇದಕ್ಕೆ ಸಂಬಂಧಪಟ್ಟಾಗ ಏನಾರು ಹೇಳ್ರಿ.
ಸಂಬಂಧಪಟ್ಟಾಗ ಏನಯ್ಯ ಹೇಳೋದು? ನಾವು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಜೋಡಿಯಾಗಿ ಬೇಡಿ ಹಾಕೊಂಡು ಭಾರತ್ ಮಾತಾಕಿ ಜೈ ಅಂತ ಜೈಲ್ಗೆ ಹೋಗ್ಬೇಕು.
ಮೊದ್ಲು ಇಲ್ಲಿಂದ ಹೋಗ್ರೆ.
ಹೋಗ್ತೀವಿರಯ್ಯ, ಬರ್ರಿ.
ಇವನೊಬ್ಬ ಮಾತಾಡಕ್ಕೂ ಬಿಡಲ್ಲ, ಕಂತ್ರಿ ನಾಯಿಗಳನ್ನ ಓಡಿಸ್ದಾಗ ಓಡಿಸ್ಬಿಟ್ಟ.
ನಿಮ್ಮ ನೋಡಿದ್ರೆ ಹಾಗೆ ಅನ್ಸುತ್ತೆ. I mean, ನಿಮ್ ಮಗಳು ಹೇಗಿದ್ದಾಳೆ ಅಲ್ಲ, ಸ್ವಭಾವ ಹೇಗೆ ಅಂತ, ಚುರುಕ ಅಥವಾ ನಿಮ್ ತರ ಮಂದಾನ?
ಅಂದ್ರೆ? ನನ್ನ ಮಗಳು ಯಾಕೆ ಹೇಳ್
ಇಲ್ಲ ಇಲ್ಲ, ನಿಲ್ಸಪ್ಪ, ಒಂದ್ 5 ನಿಮಿಷ ಇರು ಬಂದು.
ಸರಿ ಸರ್.
ಏ ದಿವಾಕರ್.
ಸರ್ ಯಾರು ಬೇಕು?
ದಿವಾಕರ್ನ ನೋಡ್ಬೇಕಪ್ಪ, ಜಾನಿ ವಾಕರ್ ಬಂದಿದ್ದಾರೆ ಅಂತ ಹೇಳು.
ಆ ಹೆಸರಿನವ್ರು ಯಾರು ಇಲ್ಲ ಸರ್ ಇಲ್ಲಿ.
ಎಲ್ಲೋದ್ರು
ಸರ್? ಅವ್ರ ಮನೆ ಖಾಲಿ ಮಾಡಿ ತುಂಬಾ ದಿವಸ ಆಯ್ತು ಸರ್.
ಮನೆ ಖಾಲಿ ಮಾಡಿ ಹೋದ್ರ? ಅಯ್ಯಯ್ಯೋ, ಅಲ್ಲಪ್ಪ, ಅವ್ರು ಎಲ್ಲಿದ್ದಾರೆ ಅಂತ ಅಡ್ರೆಸ್ ಏನಾದ್ರು ಗೊತ್ತಾ?
ಅಡ್ರೆಸ್ಸು ಸರ್ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ, ಯಾರಾದ್ರೂ ಬಂದ್ರೆ ಕೊಡೋಕೆ ಹೇಳಿದ್ದಾರೆ.
ಕೊಡು ಕೊಡು ಕೊಡು.
This is nothing papa, she is excellent. ನಾನು ಡಾಕ್ಟರ್ ಓದ್ತಾ ಇದ್ದೀನಿ, ನನಗೆ ಗೊತ್ತಾಗಲ್ವಾ? ನಾನು ಇಲ್ಲಿಂದ ಹೋಗೋದ್ರೊಳಗಡೆ ಇವಳು ಚೆನ್ನಾಗಿ ಫುಲ್ ಕ್ಯೂರ್ ಆಗಿ ನಡೆಯೋ ಥರ ಆಗುತ್ತೆ, ಆಯ್ತಾ? ನೀವೇನು ವರಿ ಮಾಡ್ಕೋಬೇಡಿ. ಅದಿರ್ಲಿ, ಎಲ್ಲಿ ನನ್ನ brother in law Preetham the great?
Sarala, Preetham ನಿನಗೆ ಗೊತ್ತಾ?
ನನಗೂ ಗೊತ್ತಿಲ್ಲ, ಫೋನಲ್ಲಿ ಮಾತಾಡಿದಷ್ಟೇ.
ವಾಸಣ್ಣ ಒಬ್ರೇ ಪ್ರೀತಮ್ನ ನೋಡಿರೋದು ಅಂತ ಕಾಣುತ್ತೆ.
ಅಪ್ಪ, ನೀನ್ ಯಾವಾಗ ನೋಡಿದೆ ಪ್ರೀತಮ್ನ?
ಅದು ನೋಡಿದ್ದು ಅಂದ್ರೆ
ಸರ್ಸು ಜೊತೆ ಇವರು ಐಕಾನ್ ತರಕ್ ಹೋಗಿದ್ರಲ್ಲ.
ಆ ಐಕಾನ್ ಬೇರೆ ರೀ.
ಅದಿರ್ಲಿ, ಎಲ್ಲಿ ಪ್ರೀತಮ್? ಕಾಣಲೇ ಇಲ್ವಲ್ಲ, ಎಲ್ಲಿದ್ದಾರೆ, ಯಾವಾಗ ಬರ್ತಾರೆ?
ಅವರು ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಕರ್ಕೊಂಡ್ ಬಂದ್ಬಿಡ್ತೀನಿ.
ಓಕೆ.
ಎಲ್ಲಿದ್ದೀಯಾ? ಸದ್ಯ ಬಚಾವಾದ್ವು.
ಏನು?
ಅವಳು ಪ್ರೀತಮ್ ನೋಡೇ ಇಲ್ವಂತೆ, ಬರೀ ಫೋನ್ ಅಲ್ಲಿ ಮಾತಾಡಿರೋದಂತೆ.
ಆಹಾ, ಮಿಕ್ಕದ್ ನನಗ್ ಬಿಡಿ, ನಾನ್ ಮ್ಯಾನೇಜ್ ಮಾಡ್ತೀನಿ. ಬರ್ರಿ.
ನಾನ್ಯಾಕ್ ಬರ್ಬೇಕು, ನೀನು ಹೋಗು.
Icon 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 icon
ಒಳ್ಳೆ ಐಕಾನ್ ಇಟ್ಕೊಂಡಿದ್ಯಾ, ನಡಿ ನಡಿ.
ಇದು ಬಂದ್ರಲ್ಲ.
ಬನ್ನಿ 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 ಪ್ರೀತಮ್. ಇವಳೆ ಸರಳ, ನನಗೆ ಎರಡನೇ ಮಗಳಿದ್ದ ಹಾಗೆ, ನಮ್ ವಾಸು ಅವ್ರ ಮಗಳು. ನಿಮಗೆ ಮೊದ್ಲೇ ಪರಿಚಯ ಇದೆಯಲ್ಲ?
ತುಂಬಾ ಪರಿಚಯ. Hi, how are you?
Fine. Voice ಫೋನಲ್ಲಿ ಕೇಳಿರೋ ವಾಯ್ಸ್ಗಿಂತ ಬದಲಾಗಿದೆಯಲ್ಲ.
ಹೌದು, ಅದು ಆ ವಾಯ್ಸು, ಇದು ಈ ವಾಯ್ಸು.
ಅಂದ್ರೆ?
ಅಂದ್ರೆ ಅದು ಆಪರೇಷನ್ ಮುಂಚಿನ ವಾಯ್ಸು, ಇದು ಆಪರೇಷನ್ ನಂತರ ವಾಯ್ಸು. ನನಗೆ ಚಿಕ್ಕ ವಯಸ್ಸಿಂದ sinus problem from 4 years, you know. ಮೂಗಲ್ಲಿ ಯಾವಾಗಲೂ ಗೊಣ್ಣೆ, ಆ ಅಂದ್ರೆ ಆ ಅಂತ ಕೇಳೋದು, ಊ ಅಂದ್ರೆ ಊ ಅನ್ನೋದು. ಅದಕ್ಕೆ ಡಾಕ್ಟರ್ ಸೈನಸ್ ನ ರಿಮೂವ್ ಮಾಡ್ಬೇಕು ಅಂದ್ರು. ಅದಕ್ಕೆ ಈಗ ತಾನೆ ಇದೇ ಹಾಸ್ಪಿಟಲ್ ಪಕ್ಕದ ವಾರ್ಡಲ್ಲಿ ಮೊನ್ನೆ ಮೊನ್ನೆ ಸೈನಸ್ ಅಂತ ಬಿಸಾಕ್ಬಿಟ್ಟೆ. ಸೊ ವಾಯ್ಸ್ ಈ ತರ ಆಗ್ಬಿಟ್ಟಿದೆ, that's all.
ತುಂಬಾ ದಪ್ಪಗಿದ್ದಾರಂತ ಸರ್ಸು ಹೇಳಿದ್ಲಲ್ಲ.
ಯಾರು?
ಪ್ರೀತಮ್.
ಹಾ, ನಾನೇ. ಅಯ್ಯೋ, ತುಂಬಾ ದಪ್ಪ ಇದ್ದೆ. I was 120 kgs, you know. ಆನೆಗೆ ಮೀಸೆ ಇಟ್ಟಾಗಿತ್ತು.
Then only I came to know ನನ್ನ ಫಾದರ್ ಮದರ್ ಇಬ್ರು ಡಯಾಬಿಟಿಕ್, ಹೈ ಡಯಾಬಿಟಿಕ್, ತುಂಬಾ ರಿಸ್ಕ್ ಅಂತ ಡಾಕ್ಟರ್ ಹೇಳಿದ್ರಲ್ಲ, ಅದಕ್ಕೆ ಇಮಿಡಿಯೇಟ್ ಆಗಿ walking jogging walking jogging walking jogging ಶುರು ಮಾಡಿ ಹಾಗೆ ಕುಗ್ಗಿಸ್ಕೊಂಡ್ಬಿಟ್ಟೆ. I only 63 kgs ನಾವು. ಅದು ಅಲ್ಲದೆ ಕಂಪನಿಯಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲ, ವೆಯ್ಟ್ ಹೋಗಿ ರೆಡ್ಯೂಸ್ ಆಗ್ಬಿಡ್ತು.
ಒಳ್ಳೆ ಅಮಿತಾಬ್ ಬಚ್ಚನ್ ತರ ಹೈಟ್ ಇದಾರನ್ಲಲ್ಲ.
ಇದ್ದೆ, ಅದು ಕೂಡ ಕಂಪನಿ ಟೆನ್ಷನ್
ಕಮ್ಮಿ ಆಗೋಯ್ತಾ?
ಅಯ್ಯೋ, ಟೆನ್ಷನ್ ಹೈಟ್ ಕಮ್ಮಿ ಆಗುತ್ತೆ ಅಂದ್ರೆ ಎಂತ ಸೆನ್ಸ್ ಆಫ್ ಹ್ಯೂಮರ್ ನಿಮಗೆ. ಸರ್ಸು, ನೀನ್ ಕರೆಕ್ಟ್ ಆಗಿ ಹೇಳಿದೆ, ಸಿಕ್ಕಾಪಟ್ಟೆ.
ಏನ್ ಹೇಳಿದ್ಲು?
ಅದನ್ನೇ ಹೇಳ್ತಿದ್ದೀನಿ. ಸರಸು ನಿಮ್ ಬಗ್ಗೆ ತುಂಬಾ ವಿಷಯಗಳು ಹೇಳಿದಾಳೆ.
ಅದೇ ಏನ್ ಹೇಳಿದ್ಲು?
ಅವಳು ಹೇಳ್ತಿದ್ಲು, ಹೇಳ್ಬಿಲ್ಲ, ನೀನ್ ಹೇಳಿದ್ನೆಲ್ಲ ಹೇಳ್ಬಿಡ್ತೀನಿ. ಅವಳು ಹೇಳ್ತಿದ್ಲು.
ಏನ್ ಹೇಳಿದ್ಲು?
ಹೇಳ್ತಿದ್ದೀನಿ. ಅವಳು ಹೇಳ್ತಿದ್ಲು, ನೀನ್ ತುಂಬಾ ಸುಂದರವಾಗಿರ್ತೀಯ, ತುಂಬಾ ಜಾಣೆ ಅಂತ, ಏನೂ ಕಾಣ್ತಿಲ್ಲ. ಇಲ್ಲ, ಇದು ಒಂದ್ ಮಾತ್ರ ಸರ್ಸು, ನೀನ್ ಹೇಳಿದ ತರನೇ ಇದೆ, ಮೂಗಿನ ತುದಿಲ್ ಕೋಪ. ಅವತ್ತೇ ಅವಳು ಹೇಳಿದ್ಲು, she told that you ಮೂಗು ಟಿಪ್ಪಲ್ಲೇ ಕೋಪ ಇರುತ್ತೆ ಅಂತ. ಅವತ್ತೇ ಹೇಳಿದ್ಲು ಅವಳು, ದುರ್ವಾಸ ಮುನಿಗೆ ಸೆಕ್ಸ್ ಎಕ್ಸ್ಚೇಂಜ್ ಮಾಡ್ದಾಗಿದ್ದಾಳೆ ನನ್ನ ತಂಗಿ ಅಂತ. She told that day only, Durvasa Muni sex change ಮಾಡ್ದ. ಅಯ್ಯೋ ವಾಸಣ್ಣ, ನೋ ಸಿಂಪಲ್ ಆಂಕರ್, ನನ್ನಿಂದ ತಡ್ಕೊಳಕ್ ಆಗಲ್ಲಪ್ಪ. I'm going. ಏನು ಅಂತ ಎತ್ತಿದ್ದೀರಿ ನಿಮ್ಮ ಮಗಳನ್ನ? ಅವಳನ್ನ ಬಾಯಿ ಮುಚ್ಕೊಂಡಿರ ಕೇಳಿ. ನೀವು ಮಾಡಿದ ಘನ ಕಾರ್ಯಕ್ಕೆ ಇನ್ ಏನೇನು ಅನುಭವಿಸ್ಬೇಕೋ ನಾನು.
ಇಲ್ಲ ಗುರು, ಎಲ್ಲೂ ಸಿಕ್ಕಿಲ್ಲ. ಗಾಡಿ ಸಿಕ್ಕಿದ್ರೆ ಅವನ್ ಸಿಕ್ಕಲ್ಲ, ಅವನ್ ಸಿಕ್ಕಿದ್ರೆ ಗಾಡಿ ಸಿಕ್ಕಲ್ಲ. ಎಲ್ಲಿ ಹೋಗ್ಲಿ ಗುರು, ಏನ್ ಮಾಡ್ಲಿ?
ನನಗ್ ಡೌಟು, ಮೊನ್ನೆ ಭೂತ ಹತ್ರ ಹುಡುಕುದ್ವಲ್ಲ ಆ ಪಾರ್ಕು, ಅಲ್ಲೇ ಇರ್ಬೇಕು.
ಕರೆಕ್ಟ್, ನಡಿ ಗುರು.
ಅಲ್ಲೇ ಹೋಗೋಣ.
ತಗೋ ವರ್ಮ.
ಸರಸು ಈ ಕಂಪನಿಯ MD ಆಗಿದ್ದು, ಅವಳು ಈ ಸ್ಥಿತಿಲಿರೋದ್ರಿಂದ ನಮ್ಮ ಕಂಪನಿಯ ಕೆಲಸ ಕಾರ್ಯಗಳು ತುಂಬ ತಡವಾಗ್ತಾ ಇದೆ. ಹಾಗಾಗಿ ಈ ಜವಾಬ್ದಾರಿತವಾದ ಕೆಲಸನ ನನ್ನ ಅಳಿಯ ಪ್ರೀತಮ್ಗೆ ವಹಿಸ್ತಾ ಇದ್ದೀನಿ.
ಛೆ, ಇದಕ್ಕೇನೀಗ ಅರ್ಜೆಂಟು?
ನಿನ್ನ ನಿರ್ಧಾರ ಸರಿಯಾಗೇ ಇದೆ.
ಹಾಂ
ಅಮ್ಮ, ಮಾವ ಮಾಡ್ತಾ ಇರೋ ಕೆಲಸ ನನಗೊಂಚೂರು ಇಷ್ಟ ಆಗ್ತಾ ಇಲ್ಲ.
ಯಾಕಿಷ್ಟ ಆಗ್ತಿಲ್ಲ?
ಎಲ್ಲಿಂದಲೋ ಬಂದಿರೋನ ನಮ್ಮ ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಮಾಡೋದಾ?
ಅವ್ನ್ ಬೇರೆ ಯಾರು ಅಲ್ವಲ್ಲ, ಇವಳು ಗಂಡ ತಾನೆ.
ಹಾಗಂತ ಸರ್ಸು ಏನ್ ಹೇಳಿಲ್ವಲ್ಲ?
ವಾಸು ನಂಗೆ ಗೊತ್ತಿದೆ ತಾನೆ.
ಆ ವಾಸು ಮಾತು ಕೇಳ್ಕೊಂಡೆ ನಾವ್ ಈ ಪರಿಸ್ಥಿತಿಗೆ ಬಂದಿರೋದು.
ನೋಡು, ಫ್ಯಾಕ್ಟ್ರಿ ವ್ಯವಹಾರ ನೋಡ್ಕೊಂತ ಹೇಳಿದ್ದಾರೆ ಹೊರ್ತು ಇವಳು ಆಸ್ತಿ ನೀನ್ ಬರ್ಕೊಟ್ಟಿಲ್ವಲ್ಲ.
ಇವಳು ಸತ್ತೋದ್ರೆ ಆಸ್ತಿನೆಲ್ಲ ಮಾರ್ಕೊಂಡು ಅವ್ನು ಹೊರಟೋದ್ರೆ?
ಏಯ್, ಹುಚ್ಚುಚ್ಚಾಗಿ ಮಾತಾಡ್ಬೇಡ ಕಣೆ.
ಅವನ್ನೆಲ್ಲ ನೋಡಿ ತಿಳ್ಕೊಂಡೇನೆ ಈ ನಿರ್ಧಾರ ತಗೊಂಡಿರೋದು.
ಇದೇ ನನ್ನ ತೀರ್ಮಾನ. ಇನ್ಫ್ಯಾಕ್ಟ್ ನನ್ನ ಆರ್ಡರ್. ಈ ಕಾಪಿನ ತಗೊಂಡೋಗಿ ಆಫೀಸ್ನಲ್ಲಿ ಕೊಡು. ಇನ್ಮೇಲೆ ಎಲ್ಲ ಜವಾಬ್ದಾರಿನೂ ಪ್ರೀತಮೇ ನೋಡ್ಕೋತಾನೆ. ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಅದು ಇದು ನಾನೊಂದು ನಿಜ ನಿನ್ಗೆ ಹೇಳಲೇಬೇಕೀಗ. ನಾನು ತುಂಬಾ ದಿವಸನ ತಡೆದಿಟ್ಕೊಂಡಿದ್ದೀನಿ. ನಿನ್ ತೀರ್ಮಾನ ನನಗೆ
Icon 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 icon.
ನಿನ್ ತೀರ್ಮಾನ ನನಗೆ ಇಷ್ಟ ಆಗಿದೆ, ಸರಿಯಾಗಿದೆ. ಇದನ್ನ ತಗೊಂಡೋಗಿ ಕೊಟ್ಬಿಡ್ತೀನಿ.
ನಾಳೆನೆ ಪ್ರೀತಮ್ ಆಫೀಸ್ ಇನ್ಚಾರ್ಜ್ ತಗೋತಾನೆ.
ನಾಳೆನಾ?
ನಾಳೆಯಿಂದನೇ ನೀ ನಮ್ಮ ಆಫೀಸಿನ boss.
Oh boss, I am boss.
Hello mister Diwakar.
Hello ಹೌದು ಸರ್.
ಹಾ, ನಾನು ವರ್ಮಾ ಮಾತಾಡ್ತಾ ಇದ್ದೀನಿ.
Good morning sir.
ಹಾ ನೋಡಿ, ನಾಳೆಯಿಂದ ನಮ್ಮ ಅಳಿಯ ಆಫೀಸ್ ಇನ್ಚಾರ್ಜ್ ತಗೋತಾ ಇದ್ದಾರೆ.
Yes sir.
Preetham ಅಂತ ಅವ್ರ ಹೆಸರು.
ಹಾಂ ಹಾಂ,
ಅವ್ರಿಗೆ ನಮ್ಮ ಆಫೀಸ್ ಬಿಸ್ನೆಸ್ ಬಗ್ಗೆ ಏನು ಗೊತ್ತಿಲ್ಲ.
I see.
ನೀವು ಅವ್ರನ್ನ ಪ್ರಾಪರ್ ವೇನಲ್ಲಿ ಗೈಡ್ ಮಾಡಬೇಕು.
Okay sir,
understand? ಹಾಗೇನೆ ಅವ್ರಿಗೆ ರಾಯಲ್ welcome ಕೊಡಬೇಕು.
definitely sir.
ಗೊತ್ತಾಯ್ತೇನ್ರಿ?
Yes sir.
Okay, all the best, good luck boy.
Thank you sir, thank you sir, thank you,
Preetham, congratulation.
thank you, thank you, thank you.
ಬಡ್ಕೋಬೇಕು.
ಅದು ಪರ್ಸ್ ತರಕ್ ಮರ್ತ್ಬಿಟ್ಟೆ, ಒಂದು 1000 ರೂಪಾಯಿ ಕೊಡಕ್ಕೆ ಹೇಳಿ.
ಅಯ್ಯೋ, ನಿಮ್ಮ ಮನೇಲಿಟ್ಟರು ತಗೊಂಬ ಹೋಗು.
ಹಾ, ಮನೇಲೆ ಐಕಾನ್ ಕೀನು ಮರ್ತ್ಬಿಟ್ಟಿದೀನಿ.
ಅಯ್ಯೋ ಪೆರುಮಾಳ್, 1000 ರೂಪಾಯಿ ಕುಕ್ಕೋ.
ಓ, ಇದನ್ನ ಯಾವ ಲೆಕ್ಕದಲ್ಲಿ ಬರ್ಕೊಳ್ಳಿ?
ನಿಮ್ಮ ಅಜ್ಜಿ ತಿಥಿ ಲೆಕ್ಕದಲ್ಲಿ ಬರ್ಕೋ.
ಅದಾಗ್ಲೇ ಬರ್ಕೊಂಡಿದ್ದೀನಲ್ಲ.
ಸರಿ, ನಿಮ್ ತಾತನ ತಿಥಿ ಲೆಕ್ಕದಲ್ಲಿ ಬರ್ಕೋ.
ಓ, ತಾತನ್ ತಿಥಿ ಅಂದ್ರೆ ಖರ್ಚು ಜಾಸ್ತಿ ಆಗುತ್ತೆ. 1500 ಮಾಡ್ಬಿಡಿ.
ಅಯ್ಯೋ,
ವಾಸು ಅವ್ರೆ.
Feeling feeling feeling.
500 ರೂಪಾಯಿ ಸೇರ್ಸೋ.
ಸರಿ ಸರಿ. ಈ ಐಕಾನ್ ಅಂದ್ರೆ ಕಾರ್ ಅಲ್ವಾ?
ಅಲ್ಲ ಅಲ್ಲ ಅಲ್ಲ,
ಕಾರಲ್ಲ ಅದು.
ಸೈಲೆನ್ಸ್.
ಓ
ಇದ್ಯಾಕೆ ಇಷ್ಟೊತ್ತಾದ್ರೂ ಬರ್ಲಿವಲ್ಲ? ಹೊಸ MD ಹೆಂಗೋ ಏನೋ ಬರ್ತಿದಂಗೆ ಯಾರು ಹಾಕ್ಬಿಡ್ಬೇಕು. ಹಾ ಹೌದಲ್ವಾ? ಹಾ
10:30ಗೆಲ್ಲ ಬರ್ಬೇಕಿತ್ತಲ್ಲ.
ಅಯ್ಯೋ, ಈಗ ನಾನು ಹಿಡಿದ್ರೆ ಎಲ್ಲ ಎಕ್ಕುಟ್ಟೋಗುತ್ತೆ.
ಯಾಕೋ? ಅಯ್ಯ
ಗಾಡಿ ತೆಗಿಯೋ ವಾಪಸ್ಸು, ಬೇಗ ಬೇಗ ಬೇಗ.
ಸರ್, ಅವ್ರ ಅಳಿನ ನೀವು ನೋಡಿದ್ದೀರಾ?
ಹ್ಮ್, ಆದ್ರೆ ಬಾಸ್ ಹೇಳಿದ್ರು ಪ್ರೀತಮ್ ಅಂತ.
ಅಯ್ಯ, ಕಳ್ಳನ್ ತರ ತಪ್ಸ್ಕೊಂಬಂದೆಲ್ಲೋ? ಏ ಯಾಕೋ ಏನಾಯ್ತು?
ಹೇ, ಅಲ್ಲಿ ಕೋಟು ಸೂಟ್ ಹಾಕೊಂಡು ಬೊಕೆ ಜೊತೆ ನಿಂತಿದ್ನಲ್ಲ, ಅವ್ನು ನನ್ನ ಬಾವ ದಿವಾಕರ್ ಕಣೋ.
ಹಾ ಹಾ, ಹೌದಾ?
ವರ್ಮ ಅವ್ರ ಫೋನಲ್ಲಿ ದಿವಾಕರ್ ಅಂದಾಗ ಇದೇ ವ್ಯಕ್ತಿ ಗೊತ್ತಾಗ್ಲಿಲ್ಲ ನನಗೆ.
ಅಯ್ಯೋ, ಏನ್ ಮಾಡಿದೀಗ?
ತುತ್ತೇರಿಕೆ, ಒಳ್ಳೆ ಚಿನ್ನದಂತ ಅವಕಾಶ
ಹಾ
ಗುರುವೇ. ಅವನ್ ಪ್ರೀತಮನ ಹೆಸರನ್ ಕೇಳಿದಾನಷ್ಟೇ, ವ್ಯಕ್ತಿಯನ್ ನೋಡಿಲ್ಲ.
ಹಾ ಹಾ, ನಾನ ಅಯ್ಯೋ ಬಿಡಪ್ಪ ನನ್ನ.
ನೀನ್ ಪ್ರೀತಮಾಗಿ ಹೋಗ್ಬಿಡು. ಹೌದು, ನೀನೇ MD Preetham. Style ಆಗಿ ಚೇರ್ ಮೇಲೆ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಎಸ್ ಪ್ಲೀಸ್ thank you ಅಂತ ಅಡ್ಜಸ್ಟ್ ಮಾಡ್ಬಿಡು. ಯಾವ ಪೇಪರು ಸೈನ್ ಮಾಡ್ಬೇಡ. ಏನೇ ಕೇಳಿದ್ರು ಮನೆಗೆ ಹೋಗಿ ಸ್ಟಡಿ ಮಾಡಿ ಸೈನ್ ಮಾಡ್ತೀನಿ ಅಂತ ಮನೆಗೆ ತಂದ್ಬಿಡು, ನಾನೆಲ್ಲ ನೋಡ್ಕೊಳ್ತೀನಿ.
ಅಲ್ವೋ, ಆ ಆಫೀಸಿಗೆ ಈ ಪ್ರಾಣಿ MD ತರ ಕಾಣುತ್ತೇನೋ?
ಓಕೆನಾ? ಏ, ಇಂಡಿಯಾದಲ್ಲಿ ನಿನ್ಗಿಂತ ಡಬ್ಬ ನನ್ ಮಕ್ಳು ಏನೇನೋ ಆಗಿದ್ದಾರೆ, ನಿನಗೇನೋ ಕಮ್ಮಿ. ರಾಜಕಳೆ ಒಂದ್ ಇದೇನು ಇದು, ಸೌದೆ ಕಟ್ಟು ಹಗ್ಗ ಕಟ್ಕೊಂಡಿದ್ಯಾ?
ದೇಸಿ ಬೆಲ್ಟ್ ಚೆನ್ನಾಗಿದ್ಯಾ?
ಬಿಚ್ಚ
ಯಾ.
ತಗೋ. Yes, you are the new MD.